Hello, good morning, ಎಲ್ರಿಗೂ ನಮಸ್ಕಾರ. Welcome to my YouTube channel. ಇವತ್ತು ಬೆಳಿಗ್ಗೆ ನಾನು ಎದ್ದೇಳ್ಬೇಕಿದ್ರೇನೆ ನಮ್ಮ ಪುಟಾಣಿ ಎದ್ದಿದ್ದ, ಸ್ವಲ್ಪ ಲೇಟಾಗಿ ಎದ್ದೆ ಇವತ್ತು ನಾನು. ಅವನು ಕೂಡ ಅಷ್ಟೇನೆ, ಬೆಳಿಗ್ಗೆ ಇವತ್ತು ಸ್ವಲ್ಪ ಬೇಗ ಎದ್ಬಿಟ್ಟು ಆಟ ಆಡ್ತಾ ಇದ್ದ. ಈ ತರ ಇದ್ದ. ಒಂದೊಂದ್ ದಿನ ಒಂದೊಂದ್ ತರ ಬುದ್ಧಿ ಇರತ್ತೆ ಮಕ್ಳದು. ಮಕ್ಳು ಹಾಗೆ ಅಲ್ವಾ, ನಾವೇ ಮಕ್ಳಿಗೆ ಅಡ್ಜಸ್ಟ್ ಆಗ್ತಾ ಹೋಗ್ಬೇಕಾಗತ್ತೆ. ಒಂದಿನ ನೈಟ್ ಪೂರ್ತಿ ಚೆನ್ನಾಗಿ ನಿದ್ದೆ ಮಾಡಿದ್ರೆ ನೆಕ್ಸ್ಟ್ ಡೇ ನಿದ್ದೆನೆ ಮಾಡಲ್ಲ. ಒಂದಿನ ಬೆಳಿಗ್ಗೆ ಎಂಟು ಗಂಟೆ ತನಕ ಮಲಗಿದ್ರೆ ಒಂದಿನ ಬೆಳಿಗ್ಗೆ ಐದುವರೆಗೆ ಐದು ಗಂಟೆಗೆ ಎದ್ದೇಳ್ತಾನೆ. ಈ ತರ ಇರತ್ತೆ ಅವನ ಒಂದು ರುಟೀನ್ ಅಂತ ಹೇಳ್ಬೋದು. ಚಿಕ್ಕ ಮಕ್ಳು ಹಾಗೆ ಅಲ್ವಾ, ಅದೇ ತರ ಇರ್ತಾರೆ. ಹಾಗೆ ಬೆಳಿಗ್ಗೆ ಎದ್ಬಿಟ್ಟು ಹೊರಗಡೆ ಬರ್ಬೇಕಿದ್ರೆ ಚಂದ ಹೂವೆಲ್ಲ ಇತ್ತು ಗಿಡದಲ್ಲಿ, ಪೂರ್ತಿ ಹೂವೆಲ್ಲ ಅರಳಿತ್ತು. ನನ್ನ ಹಸ್ಬೆಂಡ್ ಕೊಯ್ಬೇಕಷ್ಟೇ, ಅವ್ರು ಕೊಯ್ಯೋದಕ್ಕಿಂತ ಮೊದಲು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ಕೊಂಡೆ. ಹಾಗೆ ತಿಂಡಿಗೆ ಇವತ್ತು ದೋಸೆ ಮಾಡೋಣ ಅಂತ ಅಂದ್ಬಿಟ್ಟು ಅಕ್ಕಿನ ರುಬ್ಬಿ ಇಟ್ಕೊಂಡಿದೀನಿ, ನೀರ್ ದೋಸೆ ಮಾಡ್ಬೇಕು ಅಂತ ಹೇಳಿ. ಹಾಗೆ ಅಕ್ಕಿನ ರುಬ್ಕೊಂಡು ಆಮೇಲೆ ಹೊರಗಡೆ ಹೋಗಿರುವಂತದ್ದು ವಿಡಿಯೋ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಹೊರಗಡೆ ಹೋಗಿದ್ದೆ. ಚೆನ್ನಾಗಿತ್ತು ಒಂಥರ ಕ್ಲೈಮೇಟ್ ಎಲ್ಲ. ಇವಾಗ ಚಳಿ ಬಂದಿದೆ ಅಲ್ವಾ, ಚಳಿ ಸ್ಟಾರ್ಟ್ ಆಗಿದೆ ನಮ್ ಕಡೆ ಅಂತೂ, ಲೈಟ್ ಆಗಿ ಚಳಿ ಎಲ್ಲ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಬೆಳಗಿನ ಒಂದು ವಾತಾವರಣ ತುಂಬಾನೇ ಕೂಲ್ ಆಗಿರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಹಾಗೆ ನೀರ್ ದೋಸೆಗೆ ಹಿಟ್ಟನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಕೊಂಡೆ. ಇವತ್ತು ನಾನು ಏನು ಕಾಮಕಸ್ತೂರಿ ಬೀಜ ಅಂತ ಹೇಳ್ತೀವಲ್ವಾ, ಅದನ್ನ ನೀರಲ್ಲಿ ನಿನ್ನೆ ನೈಟ್ ನೆನೆಸಿಟ್ಕೊಂಡಿದ್ದೆ, ಇವತ್ತು ಅದನ್ನ ಕುಡಿತೀನಿ. ಹಾಗೆ ಅಮ್ಮ ದೋಸೆ ಮಾಡೋದಿಕ್ಕೆ ಎಣ್ಣೆ ಹಚ್ತೀವಲ್ವಾ, ಎಣ್ಣೆ ಹಚ್ಚೋದಿಕ್ಕೆ ಬಾಳೆ ಗಿಡದಿಂದ ಬಾಳೆ ಎಲೆಯ ದಂಟು ಬರುತ್ತೆ ನೋಡಿ, ಅದನ್ನ ತರೋದಕ್ಕೆ ಹೋದ್ರು. ನಮ್ಮ ತುಳು ಭಾಷೆನಲ್ಲಿ ತೊಡೆಪು ಅಂತ ಹೇಳ್ತೀವಿ. ನಮ್ ಸೈಡಲ್ಲಿ ಹೆಚ್ಚಾಗಿ ಇದನ್ನೇ ಯೂಸ್ ಮಾಡ್ತೀವಿ ಎಣ್ಣೆ ಹಚ್ಚೋದಿಕ್ಕೆ ದೋಸೆ ಮಾಡ್ಬೇಕಿದ್ರೆ. ಸೊ ಇವತ್ತು ಅಮ್ಮ ತಂದು ಕೊಟ್ರು, ಇದ್ರಿಂದ ಹಚ್ಚಿ ಎಣ್ಣೆ ಅಂದ್ರೆ ದೇಹಕ್ಕೆ ಕೂಡ ಒಳ್ಳೇದಲ್ವಾ ಅಂತ ಅಂದ್ಬಿಟ್ಟು ಅದನ್ನ ತರೋದಕ್ಕೆ ಹೇಳಿದೆ. ಸೊ ಹಾಗೆ ಅವ್ರು ತಂದು ಕೊಟ್ರು. ಹಾಗೆ ಇಲ್ಲಿ ಇವಾಗ ನೀರ್ ದೋಸೆ ಮಾಡ್ತಾ ಇದ್ದೀನಿ. ನೀರ್ ದೋಸೆ ಅಂತ ಹೇಳಿದ್ರೆ ನಮ್ ಸೈಡಲ್ಲಿ ಒಂದು ಫೇವ್ರೆಟ್ ಬ್ರೇಕ್ಫಾಸ್ಟ್ ಅಂತಾನೆ ಹೇಳ್ಬೋದು. ಸಾಮಾನ್ಯವಾಗಿ ಎಲ್ರು ಮಾಡ್ತಾರೆ ನೀರ್ ದೋಸೆ ಹೆಚ್ಚಾಗಿ. ನಾನ್ ಕೂಡ ಅಷ್ಟೇನೆ ವಾರಕ್ಕೊಂದ್ ಎರಡ್ ಸಲನಾದ್ರೂ ನೀರ್ ದೋಸೆ ಮಾಡ್ತೀನಿ. ನನ್ಗ್ ಮಾತ್ರ ನೀರ್ ದೋಸೆ ಇಷ್ಟ ಇಲ್ಲ, ಆದ್ರೂ ಮಾಡ್ತೀನಿ, ಮಕ್ಳೆಲ್ಲ ತಿಂತಾರೆ ಅಂತ ಅಂದ್ಬಿಟ್ಟು ಮಾಡ್ತೀನಿ. ಹಾಗೆ ನೀರ್ ದೋಸೆಗೆ ಇವತ್ತು ಹುರುಳಿಕಾಳು ಆಮೇಲೆ ಸೌತೆಕಾಯಿನ ಹಾಕ್ಬಿಟ್ಟು ಒಂದು ಏನು ಸಾರ್ ತರ ಮಾಡೋಣ, ಸಾಂಬಾರ್ ತರ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಹುರುಳಿ ಹುರುಳಿಕಾಳನ್ನ ನಿನ್ನೆ ನೈಟ್ ನೀರಲ್ಲಿ ನೆನೆಸಿಟ್ಟಿದ್ದೆ. ಸೊ ಇವತ್ತು ಹಾಗೆ ಅದನ್ನ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಒಂದು ನಾಲ್ಕರಿಂದ ಐದು ವಿಷಲ್ ಕೂಗಿಸ್ಬೇಕಾಗತ್ತೆ, ಇಲ್ಲ ಅಂತ ಹೇಳಿದ್ರೆ ಹುರುಳಿಕಾಳು ಬೇಯಲ್ಲ. ಸೊ ಹಾಗೆ ಮಂಗಳೂರು ಸೌತೆಕಾಯಿ ಇತ್ತು, ಇದನ್ನ ಹಾಕ್ಬಿಟ್ಟು ಸಾಂಬಾರ್ ತರ ಮಾಡೋಣ, ನೀರ್ ದೋಸೆಗೆ ಚೆನ್ನಾಗಿರತ್ತೆ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಈಗಂತೂ ಈ ಮಂಗಳೂರು ಸೌತೆಕಾಯಿ ತುಂಬಾನೇ ಕಹಿ ಬರತ್ತೆ. ಮೊದ್ಲೆಲ್ಲ ಕಹಿ ಇರ್ತಾ ಇರ್ಲಿಲ್ಲ, ಇವಾಗ ಯಾಕೋ ಗೊತ್ತಿಲ್ಲ ತುಂಬಾ ಅಂದ್ರೆ ತುಂಬಾನೇ ಕಹಿ ಇರತ್ತೆ.
ಹಾಗೆ ನಮ್ಮ ಮನೆ ಎದುರುಗಡೆ ಕರೆಕ್ಟ್ ಆಗಿ ನಮ್ಗೆ ಅಂದ್ರೆ ಪೂರ್ವ ದಿಕ್ಕಿಗೆ ನಮ್ಮ ಮನೆ ಇರೋದ್ರಿಂದ ಸೂರ್ಯನ ಬಿಸಿಲು ಕರೆಕ್ಟ್ ಆಗಿ ನಮ್ಗೆ ನೋಡೋದಕ್ಕೆ ಸಿಗುತ್ತೆ. ಬೆಳಗ್ಗೆ ಒಂದು ಆರೂವರೆ ಏಳು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಸೂರ್ಯೋದಯ ಆದ ಕೂಡಲೇ ಬೆಳಕು ಬರುತ್ತೆ. ಸೊ ಹಾಗೆ ನಮ್ಮ ಪಾಪುನ ಇವತ್ತು ನಾವು ಸೂರ್ಯನ ಬೆಳಕಿಗೆ ಹಿಡಿತಾ ಇದ್ದೀವಿ. ಡೈಲಿ ಹಿಡಿತಾರೆ ಅಮ್ಮ, ಆ ಟೈಮ್ನಲ್ಲಿ ಎದ್ದಿರಲ್ಲ. ಅಂದ್ರೆ ಏಳು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ಮಗುನ ಹಿಡಿ ಹಿಡಿಬೇಕು ಅಂತ ಹೇಳ್ತಾರೆ ಎಲ್ರು ಕೂಡ, ಎಳೆ ಬಿಸಿಲಿಗೆ ಹಿಡಿಬೇಕು ಅಂತ ಅಂದ್ಬಿಟ್ಟು. ಹಾಗೆ ಇವತ್ತು ನಾನು ಹಿಡಿತಾ ಇದ್ದೀನಿ. ಒಂದೊಂದ್ ದಿನ ಅಮ್ಮ ಹಿಡಿತಾರೆ, ಒಂದೊಂದ್ ದಿನ ನಾನು ಹಿಡಿತೀನಿ. ಜಾಸ್ತಿ ಟೈಮ್ ಹಿಡಿಬಾರ್ದು ಮಕ್ಕಳನ್ನ, ಮಕ್ಕಳ ಟೆಂಪರೇಚರ್ ಜಾಸ್ತಿ ಆಗತ್ತೆ. ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಸಾಕಾಗತ್ತೆ, ಎಳೆ ಬಿಸಿಲಿಗೆ ಹಿಡಿದ್ರೆ ಸಾಕಾಗತ್ತೆ. ಈ ರೀತಿ ಬಿಸಿಲಿಗೆ ಹಿಡಿಯೋದ್ರಿಂದ ಮಕ್ಕಳನ್ನ ವಿಟಮಿನ್ ಡಿ ಸಿಗತ್ತೆ ಮಕ್ಳಿಗೆ. ಅಂದ್ರೆ ಮಕ್ಳು ಮನೆ ಒಳಗಡೆನೆ ಇರ್ತಾರಲ್ವಾ, ಸ್ವಲ್ಪ ಬಿಸಿಲಿಗೆ ಹಿಡಿದ್ರೆ ಒಳ್ಳೇದು ಅಂತ ಅಂದ್ಬಿಟ್ಟು ಆ ಬಿಸಿಲಿಗೆ ಹಿಡಿತಾ ಇದೀವಿ. ಹಾಗೆ ಪಪಾಯ ತಂದಿದ್ರು ಹಸ್ಬೆಂಡ್ ನಿನ್ನೆ ಬರ್ಬೇಕಿದ್ರೆ, ಸ್ವಲ್ಪನೂ ಸಿಹಿ ಇರ್ಲಿಲ್ಲ, ತುಂಬಾ ಸಪ್ಪೆ ಇತ್ತು. ಅದು ಎಳೆ ಪಪಾಯ ಅಂತ ಅನ್ಸತ್ತೆ, ಏನೋ ಮೆಡಿಸಿನ್ ಎಲ್ಲ ಹಾಕ್ಬಿಟ್ಟು ಅದನ್ನ ಹಣ್ಣು ಮಾಡಿದಾರೆ ಏನೋ ಗೊತ್ತಿಲ್ಲ, ಒಂಚೂರು ಚೆನ್ನಾಗಿರ್ಲಿಲ್ಲ ಇವತ್ತು ತಂದಿರುವಂತಹ ಪಪಾಯ. ಹಾಗೆ ತರಕಾರಿ ಸಿಪ್ಪೆ ಇರ್ಬೋದು, ಹಣ್ಣಿನ ಸಿಪ್ಪೆ ಇರ್ಬೋದು, ಅದು ಯಾವ್ದನ್ನು ಕೂಡ ನಾನು ಅಂದ್ರೆ ಎಲ್ಲಿಂದ ಎಲ್ಲಿಗೆ ಬಿಸಾಡಲ್ಲ. ಈ ರೀತಿ ಗಿಡಗಳ ಬುಡಕ್ಕೆ ಹಾಕಿದ್ರೆ ಹೂವೆಲ್ಲ ಚೆನ್ನಾಗ್ ಬಿಡತ್ತೆ. ಹಾಗೆ ನೀರ್ ದೋಸೆ ರೆಡಿ ಆಯ್ತು, ಸೌತೆಕಾಯಿ ಹುರುಳಿಕಾಳು ಸಾಂಬಾರ್ ಕೂಡ ರೆಡಿ ಆಯ್ತು. ಇವಾಗ ಇಲ್ಲಿ ಟೀ ಕುಡಿತಾ ಇದ್ದೀವಿ. ಆ ಇನ್ನ ಏನಂತ ಹೇಳಿದ್ರೆ ನಿಮ್ಗೆ ಆ, ಬಾಣಂತಿಗೆ ಕೊಡುವಂತಹ ಒಂದು ನಾಲ್ ಮೂರ್ ತರದ ಗಂಜಿನ ನಾನು ಇವತ್ತು ತೋರಿಸ್ತೀನಿ ಯಾವ ತರ ಮಾಡೋದಂತ. ನಮ್ ಕೌಶಿಗೆ ಒಂದ್ ತಿಂಗ್ಳಾಗ್ತಾ ಬಂತಲ್ವಾ, ಇವಾಗ ಈ ಗಂಜಿ ಕೊಡ್ತೀವಿ. ಇಲ್ಲಿ ಒಂದು ಅರ್ಧ ಗ್ಲಾಸ್ ಅಕ್ಕಿಯನ್ನ ನೀರಲ್ಲಿ ನೆನ್ಸಿಟ್ಕೊಂಡಿದೀವಿ. ಹಾಗೆ ಸ್ವಲ್ಪ ತೆಂಗಿನ ತುರಿ, ಅಂದ್ರೆ ಒಂದು ಇಡೀ ತೆಂಗಿನ ತುರಿಯ ತೆಂಗಿನಕಾಯಿಯ ಅರ್ಧ ಭಾಗ ಇರತ್ತಲ್ವಾ, ಅಷ್ಟು ತೆಂಗಿನ ತುರಿಯನ್ನ ತಗೊಂಡಿದೀವಿ. ಹಾಗೆ ಕೊತ್ತಂಬರಿ ಬೀಜನ ಒಂದು ಒಂದ್ ಗಂಟೆಗಿಂತ ಮೊದಲು ನೀರಲ್ಲಿ ನೆನ್ಸಿಟ್ಕೊಂಡಿದೀವಿ. ಒಂದು ಚಿಕ್ಕ ಚಿಕ್ಕ ಟೀ ಸ್ಪೂನ್ ಅಲ್ಲಿ ಒಂದು ಟೀ ಸ್ಪೂನ್ ಅಷ್ಟು ಓಂಕಾಳು ಇಷ್ಟನ್ನ ರೆಡಿ ಮಾಡಿ ಇಟ್ಕೊಂಡಿದೀವಿ. ಇದು ಕೊತ್ತಂಬರಿ ಗಂಜಿ ಅಂತ ಹೇಳ್ತೀವಿ. ಆ ಅಕ್ಕಿ ಇರತ್ತಲ್ವಾ, ಬೆಳ್ತಿಗೆ ಅಕ್ಕಿ, ಅದನ್ನ ನೀಟಾಗಿ ವಾಶ್ ಮಾಡ್ಬಿಟ್ಟು ಸ್ವಲ್ಪ ನೀರ್ ಹಾಕಿ ಬೇಯೋದಕ್ಕೆ ಇಟ್ಕೋಬೇಕು. ಹಾಗೆ ತೆಂಗಿನ ತುರಿ, ಆಮೇಲೆ ಕೊತ್ತಂಬರಿ, ಸ್ವಲ್ಪ ಓಂಕಾಳು ಇದನ್ನ ಒಟ್ಟಿಗೆ ಹಾಕಿ ರುಬ್ಬೋದಿಕ್ಕೆ. ಆ ರುಬ್ಬಿ ಇಟ್ಕೊಂಡಿರುವಂತಹ ಪೇಸ್ಟ್ ಅನ್ನ ಈ ತರ ನಾವು ಅನ್ನ ಏನೋ ರೆಡಿ ಮಾಡಿ ಇಟ್ಕೊಂಡಿದೀವಲ್ವಾ ಬೆಳ್ತಿಗೆ ಅಕ್ಕಿದ್ದು, ಸೊ ಅದಕ್ಕೆ ಹಾಕ್ಬಿಟ್ಟು ಅದಕ್ಕೆ ರೌಂಡ್ ತರದ ಬೆಲ್ಲ ಬರತ್ತಲ್ವಾ, ಕಲ್ಲಿ ಬೆಲ್ಲ ಅಂತ ಹೇಳ್ತೀವಿ ನಾವು ಆ ಬೆಲ್ಲನ, ಬಾಣಂತಿಗೆ ಕೊಡುವಂತಹ ಬೆಲ್ಲ, ಅದನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಈ ಹದಕ್ಕೆ ಬರುವಷ್ಟು ಅದನ್ನ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದ್ರೆ ಸಾಕಾಗತ್ತೆ. ನೋಡಿ ಈ ತರ ಇರತ್ತೆ. ಇದು ಕೊತ್ತಂಬರಿ ಗಂಜಿ. ಫಸ್ಟ್ ಡೇ ನಾವು ಇದ ಇದನ್ನ ಕೊಡ್ತೀವಿ. ಅಂದ್ರೆ ಒಂದ್ ತಿಂಗ್ಳು ಆಗ್ತಾ ಬರ್ಬೇಕಿದ್ರೆ ಇದನ್ನ ಫಸ್ಟ್ ಡೇ ಕೊಡ್ತೀವಿ. ತುಂಬಾ ಸಿಂಪಲ್ ಆಗಿ ಮಾಡುವಂತದ್ದು, ತುಂಬಾ ಹೆಲ್ದಿ ಕೂಡ ಬಾಣಂತಿಗೆ. ನಂತರ ನೆಕ್ಸ್ಟ್ ಇದು ಸಾಸಿವೆ ಗಂಜಿ. ಇದಕ್ಕೆ ಕೂಡ ಅಷ್ಟೇನೆ ಅರ್ಧ ಭಾಗ ತೆಂಗಿನ ತುರಿ ಹಾಗೆ ಎರಡು ಸ್ಪೂನ್ ಸಾಸಿವೆನ ಹಾಕ್ಬಿಟ್ಟು, ಇದಕ್ಕೆ ಓಂಕಾಳು ಹಾಕ್ಲಿಕ್ಕಿಲ್ಲ, ಎರಡೇ ಎರಡು ಇಂಗ್ರೀಡಿಯೆಂಟ್ ನ ಹಾಕ್ಬಿಟ್ಟು ಇದನ್ನ ಪೇಸ್ಟ್ ತರ ಮಾಡ್ಕೋಬೇಕು. ಹಾಗೆ ಅನ್ನನ ಇಲ್ಲಿ ನಾವು ರೆಡಿ ಮಾಡ್ತಾ ಇದೀವಿ. ಸೇಮ್ ಪ್ರೊಸೀಜರ್ ಇರುತ್ತೆ, ಅಂದ್ರೆ ನಾವು ಹಾಕಿರುವಂತಹ ಇಂಗ್ರೀಡಿಯೆಂಟ್ಸ್ ಮಾತ್ರ ಬೇರೆ ಬೇರೆ ತರ ಇರುತ್ತೆ. ಈ ಹದಕ್ಕೆ ಬೇ ಬೇಯ್ಬೇಕು ನೋಡಿ, ಗಂಜಿ ನಾವು ಮಾಡ್ಕೊಂಡಿದ್ದೀವಲ್ವಾ ಅದು ಈ ಹದಕ್ಕೆ ಬೇಯ್ಬೇಕು. ನಂತರ ಇಲ್ಲಿ ತೆಂಗಿನ ತುರಿ ಆಮೇಲೆ ಸಾಸಿವೆ ಮಿಶ್ರಣ, ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ ನ ಹಾಕಿ ಮಾಡಿರುವಂತದ್ದು ಇದು ಪೇಸ್ಟ್. ಅದನ್ನ ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೆಲ್ಲ ಹಾಕೋದು ಅಷ್ಟೇನೆ. ಅಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ ನಂತರ ಈ ಹದಕ್ಕೆ ಬರುತ್ತೆ ನೋಡಿ. ಸೇಮ್ ಕೊತ್ತಂಬರಿ ಗಂಜಿ ಯಾವ ಯಾವ ತರ ಹದ ಬಂತಲ್ವಾ, ಸೊ ಅದೇ ಹದಕ್ಕೆ ಬರ್ಬೇಕು.
ಕಾಣಿಸ್ತಾ ಇರ್ಬೋದು. ಸ್ವಲ್ಪ ಉಪ್ಪು ಹಾಕ್ಬೇಕು, ರುಚಿಗೆ ಬೇಕಾದಷ್ಟು ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕೊಂಡ್ಬಿಟ್ಟು ಈ ತರ ಮಾಡಿದ್ರೆ ಆಯ್ತು. ಇದು ಸೆಕೆಂಡ್ ಡೇ ಕೊಡ್ತೀವಿ. ನೆಕ್ಸ್ಟ್ ಇದು ಥರ್ಡ್ ಡೇ ತಾತಪೆ ಗಂಜಿ ಅಂತ ಹೇಳ್ತೀವಿ. ಇದು ಥರ್ಡ್ ಡೇ ಕೊಡುವಂಥದ್ದು. ಆ, ಅಂದ್ರೆ ಕಂಟಿನ್ಯೂಸ್ ಆಗಿ ಕೊಡ್ತಾ ಬರ್ಬೇಕಾಗತ್ತೆ ಮೂರ್ ದಿನ ಕೂಡ. ತಾತಪೆ ಅಂತ ಹೇಳಿದ್ರೆ ಅಂದ್ರೆ ನಮ್ ಸೈಡ್ ಅಲ್ಲಿ ತಾತಪೆ ಅಂತಾನೆ ಹೇಳ್ತೀವಿ, ಇದಕ್ಕೆ ಬೇರೆ ಹೆಸರು ಇದೆಯೋ ಇಲ್ವೋ ಅಂತ ಏನಂತ ಗೊತ್ತಿಲ್ಲ. ಸೊ ಇದನ್ನ ಒಂದು ಎರಡು ಸ್ಪೂನ್ ಅಷ್ಟು ತಗೋಬೇಕಾಗತ್ತೆ. ನೀರಲ್ಲಿ ನೆನ್ಸಿಡ್ಬೇಕು. ಹಿಂದಿನ ದಿನ ನೈಟ್ ನೀರಲ್ಲಿ ನೆನ್ಸಿಟ್ರೆ ಒಳ್ಳೇದು. ಇನ್ ಕೇಸ್ ಏನಾದ್ರೂ ಟೈಮ್ ಇಲ್ಲ ಅಂತ ಹೇಳಿದ್ರೆ ಒಂದು ಟೂ ಅವರ್ಸ್ಗಿಂತ ಮೊದಲು ನೆನ್ಸಿಟ್ರು ಕೂಡ ಸಾಕಾಗತ್ತೆ. ಆ ನಂತರ ಬಿಳಿ ಗಸಗಸೆ ಬರುತ್ತಲ್ವಾ, ಸೊ ಅದು ಕೂಡ ಅಷ್ಟೇನೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ನಾನು ತಗೊಂಡ್ಬಿಟ್ಟು ಇಲ್ಲಿ ನೀರಲ್ಲಿ ನೆನ್ಸಿಟ್ಕೊಂಡಿದ್ದೀನಿ. ನಂತರ ಅಕ್ಕಿ ಅಕ್ಕಿ ಕೂಡ ಒಂದು ಚಿಕ್ಕ ಗ್ಲಾಸ್ನಲ್ಲಿ ಒಂದು ಗ್ಲಾಸ್ ಆಗುವ ಆಗುವಷ್ಟು ಅಕ್ಕಿನ ನೀರಲ್ಲಿ ನೆನ್ಸಿಟ್ಕೊಂಡಿದೀವಿ. ಇದು ಮೂರನ್ನು ಕೂಡ ನಾವು ಹಿಂದಿನ ದಿನ ನೀರಲ್ಲಿ ನೆನ್ಸಿಟ್ರೇನೆ ಒಳ್ಳೇದು. ಹಾಗೆ ಇದನ್ನ ಇವಾಗ ಅಂದ್ರೆ ಸೋಸ್ಕೋಬೇಕು ಚೆನ್ನಾಗಿ. ಅದನ್ನ ನೀವು ವಾಶ್ ಮಾಡ್ಬಿಟ್ಟು ಅದ್ರಲ್ಲಿ ಸ್ವಲ್ಪ ಹೊಯ್ಗೆಲ್ಲ ಇರತ್ತೆ, ಅದನ್ನೆಲ್ಲ ನೀಟಾಗಿ ತೆಗೆದು ಆಮೇಲೆ ಅದನ್ನ ನೀರಲ್ಲಿ ನೆನ್ಸಿಡ್ಬೇಕು. ಹಾಗೆ ಅದನ್ನ ಸೋಸ್ಕೋಬೇಕು. ಸೋಸ್ಕೊಂಡಿರುವಂತಹ ಗಸಗಸೆ ಆಮೇಲೆ ತಾತಪೆನ ಒಂದು ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು ಸಪ್ರೇಟ್ ಆಗಿ. ಸೊ ಹಾಗೆ ನಂತರ ಇಲ್ಲಿ ಅಕ್ಕಿ ತೋರಿಸಿದ್ದಲ್ವಾ ಬೆಳ್ತಿಗೆ ಅಕ್ಕಿ, ಅದನ್ನ ಕೂಡ ಈ ತರ ತರ್ತರಿಯಾಗಿ ಒಂದು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ರುಬ್ಕೋಬೇಕು. ತಾತಪೆ ಮತ್ತೆ ಗಸಗಸೆನ ಬೇರೆ ನಾನು ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಕ್ಕಿನ ಸಪ್ರೇಟ್ ಆಗಿ ಇಲ್ಲಿ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ರುಬ್ಕೊಂಡಿರುವಂತಹ ಅಕ್ಕಿನ ಇಲ್ಲಿ ಒಂದು ಬಾಣಲೆಗೆ ಹಾಕಿ ಅದಕ್ಕೆ ಸ್ವಲ್ಪ ನೀರ್ ಹಾಕೋಬೇಕು, ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕು, ಅಂದ್ರೆ ಗಟ್ಟಿ ಆಗತ್ತೆ ನಾವು ಬಿಸಿ ಮಾಡ್ಬೇಕಿದ್ರೆ. ಇಲ್ಲಿ ತೆಂಗಿನ ತುರಿ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ, ಒಂದು ತೆಂಗಿನಕಾಯಿನ ಫುಲ್ ಹಾಕೊಂಡಿದ್ದೀನಿ, ಅಂದ್ರೆ ಹಾಲು ತೆಗಿಬೇಕಾಗತ್ತೆ. ಅಹ್ ಅಂದ್ರೆ ಕೊತ್ತಂಬರಿ ಗಂಜಿ ಮತ್ತೆ ನಾನು ಏನೋ ಸಾಸಿವೆ ಗಂಜಿ ತೋರಿಸಿದ್ದೆ ಅಲ್ವಾ, ಅದಕ್ಕೆ ಹಾಲು ಬೇಕಾಗಿರ್ಲಿಲ್ಲ, ಪೇಸ್ಟ್ ಮಾಡ್ಕೊಂಡಿದ್ದೆ. ಇದಕ್ಕೆ ಮಾತ್ರ ಹಾಲು ತೆಗಿಬೇಕು. ಒಂದು ತೆಂಗಿನಕಾಯಿ ಪೂರ್ತಿಯಾಗಿ ಹಾಕ್ಬಿಟ್ಟು ಚೆನ್ನಾಗಿ ಹಾಲು ತೆಗೆದು ನಾವು ಏನೋ ಬಿಸಿ ಮಾಡ್ತಾ ಇದ್ದೀವಲ್ವಾ ಅಕ್ಕಿ ಮಿಶ್ರಣ, ಆ ಮಿಶ್ರಣಕ್ಕೆ ನಾವು ತೆಗ್ದಿರುವಂತ ಹಾಲನ್ನ ಹಾಕಿ, ಹಾಗೆ ಏನು ತಾತಪೆ ಮತ್ತೆ ಗಸಗಸೆ ಪೇಸ್ಟ್ ಕೂಡ ಇದೆಯಲ್ವಾ ಅದನ್ನ ಕೂಡ ಹಾಕಿ ಸ್ವಲ್ಪ ಬೆಲ್ಲ, ಬೆಲ್ಲ ಅಂದ್ರೆ ರುಚಿಗೆ ಬೇಕಾದ ಬೇಕಾದಷ್ಟು ಒಂದು ಬೆಲ್ಲ ಸಾಕಾಗತ್ತೆ. ಒಂದು ಬೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಈ ಹದಕ್ಕೆ ಬರುವಷ್ಟು ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಇದು ಬಾಣಂತಿಗೆ ಕೊಡುವಂತಹ ಮೂರ್ ದಿನ ಕೊಡುವಂತಹ ಮೂರ್ ತರದ ಗಂಜಿ. ಆದ್ರೆ ಇದು ಮಾತ್ರ ಒಂದ್ ತಿಂಗ್ಳಾಗ್ತಾ ಬರುತ್ತಲ್ವಾ, ಒಂದು twenty eight twenty nine days ಆ ಟೈಮ್ ನಲ್ಲಿ ಕೊಡ್ಬೇಕಾಗತ್ತೆ. ಟ್ವೆಂಟಿ ಫೈವ್ ಡೇಸ್ ಕಲಿಬೇಕು, ಬೇಗ ಕೊಡ್ಬಾರ್ದು, ಅಂದ್ರೆ ದೇಹಕ್ಕೆ ತಂಪಲ್ವ ಇದು. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಗಿ ಕೊಡ್ಬೇಕಾಗತ್ತೆ. ಮೂರ್ ದಿನ ಮೂರ್ ಗಂಜಿ ಈ ತರ ಮಾಡ್ಕೊಟ್ರೆ ಬಾಣಂತಿಗೆ ಬೆನ್ನು ನೋವಿರ್ಬೋದು, ದೇಹದಲ್ಲಿ ನಿಶಕ್ತಿ ಇರ್ಬೋದು, ಪ್ರತಿಯೊಂದು ಕೂಡ ಕಡಿಮೆಯಾಗಿ ಬಾಣಂತಿಗೊಂದು ಒಳ್ಳೆ ಎನರ್ಜಿ ಸಿಗತ್ತೆ. ಹಾಗೆ ಎದೆ ಹಾಲು ಕೂಡ ಅಷ್ಟೇನೆ ತುಂಬಾ ಜಾಸ್ತಿ ಆಗತ್ತೆ ಈ ರೀತಿ ಗಂಜಿ ಮಾಡ್ಕೊಡೋದ್ರಿಂದ. ಹಾಗಾಗಿ ನಮ್ಮ ಅಮ್ಮ ನಮ್ಗೆ ಕೂಡ ಮಾಡ್ಕೊಟ್ಟಿದ್ರು, ಇವಳಿಗೆ ಕೂಡ ಮಾಡ್ಕೊಟ್ರು. ಹಾಗೆ ಸಂಜೆ ಟೈಮ್ಗೆ ಮಕ್ಳು ಮನೆಗೆ ಬರುವಂತ ಟೈಮ್ ಆಯ್ತು. ಕಷಾಯ ಮಾಡ್ತಾ ಇದ್ದೀನಿ. ರೊಟ್ಟಿಯ ಹಿಟ್ಟಿತ್ತು ಬೆಳಿಗ್ಗೆ ಮಾಡಿರುವಂತದ್ದು, ಅದನ್ನ ಮಾಡ್ಕೊಟ್ಟೆ. ಅಂದ್ರೆ ಮೀನ್ ಸಾರು ಮಾಡ್ಕೊಂಡಿದ್ರು ಅಮ್ಮ ಇವತ್ತು, ಮೀನ್ ಸಾರಿನ ಜೊತೆ ತಿಂತಾರೆ ಅಂತ ಅಂದ್ಬಿಟ್ಟು ಮೀನ್ ಸಾರು ಹಾಗೆ ಬಿಸಿ ಬಿಸಿಯಾಗಿ ರೊಟ್ಟಿ ಮಾಡ್ಕೊಟ್ಟೆ. ಹಾಗೆ ಇವತ್ತು ಸಂಜೆ ಅಮ್ಮ ಹೇಳಿದ್ರು ಬಾಳೆ ಎಲೆಯ ಗಟ್ಟಿ ಮಾಡೋಣ, ಮೀನ್ ಸಾರು ಇದೆಯಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ರು. ಸೊ ಹಾಗಾಗಿ ನಾವು ಊಟ ಮಾಡುವಂತಹ ಕಜ್ಜಿ ಅಕ್ಕಿ ಬರುತ್ತಲ್ವಾ, ಅದನ್ನ ಹಾಕಿದ್ರು, ನೀರಲ್ಲಿ ನೆನ್ಸಿಟ್ಟಿದ್ರು. ಸ್ವಲ್ಪ ರೇಷನ್ ಅಲ್ಲಿ ಬರುವಂತಹ ಕುಚ್ಚಲಕ್ಕಿ ಕೂಡ ಹಾಕೊಂಡಿದ್ರು. ಅದೆಲ್ಲವನ್ನ ಹಾಕಿ ಹಿಟ್ಟನ್ನ ರೆಡಿ ಮಾಡ್ಬಿಟ್ಟು ಇಲ್ಲಿ ನೋಡಿ ಈ ತರ ಹಚ್ತಾ ಇದ್ದಾರೆ. ನನ್ಗಂತೂ ಇದು ಅಷ್ಟೊಂದು ಸರಿಯಾಗಿ ಮಾಡಕ್ ಬರಲ್ಲ, ಈ ತರ ಬಾಳೆ ಎಲೆ ಗಟ್ಟಿ ಅಷ್ಟೊಂದು ನೀಟಾಗಿ ಮಾಡಕ್ ಬರಲ್ಲ. ಅಮ್ಮ ಚೆನ್ನಾಗಿ ಮಾಡ್ತಾರೆ. ಇದನ್ನ ತೆಳ್ಳಗೆ ಮಾಡೋದಿಕ್ಕಿದೆ, ತುಂಬಾ ತೆಳ್ಳಗೆ ಮಾಡ್ಕೊಂಡ್ಬಿಟ್ಟು ಅದನ್ನ ಫೋಲ್ಡ್ ಮಾಡಿ ಆಮೇಲೆ ಬೇಯೋದಿಕ್ಕೆ ಇಟ್ಕೊಳ್ಳೋದು ಅಷ್ಟೇನೆ. ಚೆನ್ನಾಗಿರತ್ತೆ, ರುಚಿಯಾಗಿರತ್ತೆ. ಹಳೆ ಕಾಲದ ಒಂದು ಡಿಶ್ ಅಂತ ಹೇಳ್ಬೋದು ಇದನ್ನ. ಬ್ರೇಕ್ಫಾಸ್ಟ್ಗೆ ಕೂಡ ಆಗತ್ತೆ ಬೆಳಿಗ್ಗೆ ಟೈಮಿಗೆ. ನೈಟ್ ಹೊತ್ತು ತಿನ್ಬೇಕಿದ್ರು ಕೂಡ ತಿನ್ಬೋದು ಮೀನ್ ಸಾರಿನ ಜೊತೆ, ತುಂಬಾನೇ ಚೆನ್ನಾಗಿರತ್ತೆ ಅಂತ ಹೇಳ್ಬೋದು. ಹಾಗೆ ಇದು ನೆಕ್ಸ್ಟ್ ಡೇ ವಾಪಸ್ ಇಲ್ಲಿ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರುವಂತದ್ದು. ನಾನು ಗಂಜಿ ತೋರಿಸಿದೆ ಅಲ್ವಾ, ಅದು ಒಂದೇ ದಿನ ಮಾಡಿರುವಂತದ್ದಲ್ಲ, ಮೂರ್ ದಿನ ಮಾಡಿರುವಂತಹ ಗಂಜಿ. ನಾನು ವಿಡಿಯೋ ಮಾಡ್ಕೊಂಡ್ಬಿಟ್ಟು ಒಂದೇ ವಿಡಿಯೋದಲ್ಲಿ ನಿಮ್ಗೆ ಸಿಕ್ಕಿದ್ರೆ ಒಳ್ಳೇದಲ್ವಾ ಅಂತ ಅಂದ್ಬಿಟ್ಟು ಒಂದೇ ವಿಡಿಯೋದಲ್ಲಿ ಅದನ್ನ ಸೇರಿಸಿ ಹಾಕಿದ್ದೀನಿ. ಯಾರಿಗಾದ್ರೂ ಯೂಸ್ ಆದ್ರೆ ಆಗತ್ತೆ ಅಂತ ಅಂದ್ಬಿಟ್ಟು ಹಾಕಿರುವಂತದ್ದು. ಹಾಗೆ ಹಾಗೆ ಇದು ನೆಕ್ಸ್ಟ್ ಡೇ ಮಧ್ಯಾಹ್ನ ಟೈಮ್ ಎಲ್ಲ ಕೆಲಸಗಳನ್ನ ಮುಗಿಸಿ ಫ್ರೆಶ್ ಅಪ್ ಆಗಿ ಇಲ್ಲಿ ಕೌಶಿಗೆ ಓಟ್ಸ್ ಮಾಡ್ತಾ ಇದ್ದೀನಿ. ಓಟ್ಸ್ನ ನಾನು ಹಾಲು ಹಾಕ್ಬಿಟ್ಟು ಸ್ವಲ್ಪ ಲೈಟ್ ಸಿಹಿಗೆ ಬೇಕಾಗುವಷ್ಟು ಬೆಲ್ಲ ಬೆಲ್ಲ ಸ್ವಲ್ಪ ಹಾಕ್ತೀನಿ, ಜಾಸ್ತಿ ಕೊಡಲ್ಲ. ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ತೀವಿ. ಒಂದು ಏನಂತ ಹೇಳಿದ್ರೆ ಪಾಯಸ ತರ ಬರತ್ತೆ ಇದು ಓಟ್ಸ್. ಓಟ್ಸ್ ಆಮೇಲೆ ಹಾಲು ಹಾಕಿರುವಂತ ಮಿಶ್ರಣ ಇದು. ಅದನ್ನ ಹಾಕ್ಬಿಟ್ಟು ಸ್ವಲ್ಪ ತಣ್ಣಗ್ ಮಾಡ್ಬಿಟ್ಟು ಅವಳು ಸ್ನಾನ ಮಾಡಿ ಬರುವಂತ ಹೊತ್ತಿಗೆ ಅದನ್ನ ಕೊಡ್ತೀವಿ. ದಿನಾ ಕೊಡ್ತೀವಿ. ಇದು ಓಟ್ಸ್ ತುಂಬಾ ಒಳ್ಳೇದಲ್ವಾ ಮಕ್ಳಿಗೆ ಬೇಕಾಗಿರುವಂತಹ. ಅಂದ್ರೆ ಎದೆ ಹಾಲು ಕೊಟ್ರೆ ಸಾಕಾಗಲ್ಲ, ಆ ಎದೆ ಹಾಲು ಎದೆ ಹಾಲಿನಲ್ಲಿ ಪ್ರೋಟೀನ್ ಕೂಡ ಬೇಕಾಗಿರುತ್ತೆ. ಎದೆ ಹಾಲಿನಲ್ಲಿ ಪ್ರೋಟೀನ್ ಇರ್ಬೇಕು ಅಂತ ಹೇಳಿದ್ರೆ ನಾವು ತಿನ್ನೋ ಆಹಾರದಲ್ಲಿ ಕೂಡ ಒಳ್ಳೆ ಪ್ರೋಟೀನ್ ಇದ್ರೆ ಮಾತ್ರ ಎದೆ ಹಾಲಲ್ಲಿ ಕೂಡ ಪ್ರೋಟೀನ್ ಇರುತ್ತೆ. ಹಾಗಾಗಿ ನಾವು ಜಾಸ್ತಿ ಫುಡ್ ಅಲ್ಲಿ ರಿಸ್ಟ್ರಿಕ್ಷನ್ ಅಂತ ಮಾಡಿಲ್ಲ. ನಾನ್ ವೆಜ್ ಅಲ್ಲಿ ಚಿಕನ್ ಎಲ್ಲ ಏನು ಕೊಟ್ಟಿಲ್ಲ, ಆಮೇಲೆ ನಂಜು ಇರುವಂತಹ ಫಿಶ್ ಎಲ್ಲ ಕೊಟ್ಟಿಲ್ಲ. ಹಾಗೆ ಏನೇ ಮಾಡೋದಿದ್ರು ಕೂಡ ಆಯಿಲ್ ಹಾಕಲ್ಲ ನಾವು. ಅವಳಿಗೆ ಕೊಡುವಂತಹ ಫುಡ್ ಏನೇ ಮಾ ಫುಡ್ ಮಾಡಿಕೊಟ್ರು ಕೂಡ ಅದಕ್ಕೆ ಆಯಿಲ್ ಹಾಕಲ್ಲ. ಆಯಿಲ್ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಿದ್ದಾರೆ ಅಮ್ಮ. ತುಪ್ಪ ಕೂಡ ಕೊಡ್ತಾ ಇಲ್ಲ, ಸಿಸೇರಿಯನ್ ಆಗಿದೆ ಅಲ್ವಾ, ಸೊ ಹಾಗಾಗಿ ಕೊಡ್ತಾ ಇಲ್ಲ. ಅದ್ ಬಿಟ್ರೆ ಆಮೇಲೆ ಆ ಸೊಪ್ಪು ತರಕಾರಿ ಎಲ್ಲ ತುಂಬಾ ಕೊಡ್ತೀವಿ. ಫ್ರೂಟ್ಸ್ ಜಾಸ್ತಿ ಕೊಡಲ್ಲ, ದೇಹ ತಂಪಾಗತ್ತೆ, ಮಗುವಿಗೆ ಶೀತ ಆಗತ್ತೆ ಅಂತ ಹೇಳ್ತಾರೆ ಅಮ್ಮ. ಹಾಗಾಗಿ ಆಪಲ್ ಒಂದು ಕೊಡ್ತೀವಿ, ಬಿಟ್ರೆ ಬೇರೆ ಯಾವುದೇ ಫ್ರೂಟ್ಸ್ ಕೊಡಲ್ಲ. ಈ ತರ ನಮ್ಮನ್ನ ಯಾವ ತರ ಅಮ್ಮ ನೋಡ್ಕೊಂಡಿದಾರೋ ಅದೇ ತರ ಅವಳನ್ನ ಕೂಡ ನೋಡ್ಕೋತಾ ಇದ್ದಾರೆ ಅಂತಾನೆ ಹೇಳ್ಬೋದು. ನಮ್ಮ ಆರೋಗ್ಯ ಇವಾಗ್ಲೂ ಕೂಡ ಅಷ್ಟೇನೆ ಚೆನ್ನಾಗಿದೆ, ಏನೂ ತೊಂದ್ರೆ ಆಗಿಲ್ಲ ನಮ್ಗೆ. ಸೊ ಅವಳನ್ನ ಕೂಡ ಅದೇ ತರ ನೋಡ್ಕೋತಾ ಇದ್ದಾರೆ. ಹಾಗಾಗಿ ಈ ತರ ಅವಳ ಒಂದು ಕೌಶಿಯ ಒಂದು ಫುಡ್ ರೂಟೀನ್ ಈ ತರ ಇರುತ್ತೆ. ಒಬ್ರು ಕೇಳಿದ್ರು ಯಾವ ತರ ಫುಡ್ ಕೊಡ್ತೀರಿ ಅಂತ ಅಂದ್ಬಿಟ್ಟು, ಹಾಗೆ ನಾವು ತಿನ್ನುವಂತಹ ಆಹಾರ ಪದಾರ್ಥಗಳನ್ನೇ ಕೊಡ್ತೀವಿ. ಆ ಎಣ್ಣೆ ಅಂಶ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಿದೀವಿ. ಚಿಕನ್ ಕೊಡ್ತಾ ಇಲ್ಲ, ಮಟನ್ ಕೊಡ್ತಾ ಇಲ್ಲ, ಅದು ಯಾವ್ದು ಕೊಡ್ತಾ ಇಲ್ಲ. ಆಮೇಲೆ ನಂಜು ಇರುವಂತಹ ಕೆಲವೊಂದು ಫುಡ್ಗಳನ್ನ ಅವಾಯ್ಡ್ ಮಾಡಿದೀವಿ ಅಂತಾನೆ ಹೇಳ್ಬೋದು. ಹಾಗೆ ಇಂಡೋರ್ ಪ್ಲಾಂಟ್ಸ್ ತಂದಿದ್ದೆ ಅಲ್ವಾ, ಅದಕ್ಕೆ ಈ ತರ ನೀರ್ ಹಾಕ್ಬಿಟ್ಟು ಒಂದು ಮೈಕ್ರೋ ಫೈಬರ್ ಬಟ್ಟೆಯಿಂದ ಅದನ್ನ ಈ ತರ ಕ್ಲೀನ್ ಮಾಡ್ತಾ ಇದ್ದೀನಿ. ಧೂಳೆಲ್ಲ ಇರತ್ತಲ್ವಾ, ಹೊರಗಡೆ ಇಟ್ಟು ನೀರ್ ಹಾಕಿದ್ರು ನಡೆಯತ್ತೆ, ಈ ತರ ಒಂದು ಬಟ್ಟೆ ಇಟ್ಕೊಂಡು ಕ್ಲೀನ್ ಮಾಡ್ಬೋದು. ಹಾಗೆ ಓಟ್ಸ್ ರೆಡಿ ಮಾಡ್ಕೊಂಡೆ. ಡ್ರೈ ಫ್ರೂಟ್ಸ್ ನಿನ್ನೆ ನೈಟ್ ನೀರಲ್ಲಿ ನೆನೆಸಿಟ್ಟಿದ್ದೆ, ಸ್ನಾನ ಮಾಡಿ ಬಂದ್ ಕೂಡ್ಲೆ ಈ ತರ ಇದನ್ನ ಕೊಡ್ತೀವಿ. ಆ ಅದನ್ನ ತಿಂದ್ಬಿಟ್ಟು ಹಾಗೆ ಆರಾಮಾಗಿ ಸ್ವಲ್ಪ ರೆಸ್ಟ್ ಮಾಡ್ತಾಳೆ ಅವಳು.
ಬಾಣಂತಿಗೆ ಕೊಡುವಂತಹ ಮದ್ದೆಲ್ಲ ಕೊಟ್ಟಾಯ್ತು. ಇನ್ನು ಲಾಸ್ಟ್ ಕೊನೆಯದಾಗಿ ಒಂದು ಮದ್ದು ಮಾಡೋದಕ್ಕಿದೆ. ಸೊ ಅದು ಅಮ್ಮನ ಮನೆಗೆ ಹೋಗ್ಬಿಟ್ಟು ಅಲ್ಲಿ ತೊಟ್ಟಿಲು ಶಾಸ್ತ್ರ ಇದೆ ಅಲ್ವಾ, ನಾಮಕರಣ ಎಲ್ಲ ಇದೆ, ಅದೆಲ್ಲ ಮುಗಿಸಿ ಆಮೇಲೆ ಅಲ್ಲೇ ಮಾಡಿಸ್ಕೋತೀವಿ ಅಂತ ಹೇಳಿದ್ರು ಅಮ್ಮ. ಹಾಗಾಗಿ ಇಲ್ಲಿ ಅದನ್ನ ಮಾಡಿಲ್ಲ. ಆಮೇಲೆ ಇವಾಗ ಪ್ರೆಸೆಂಟ್ ಇವಾಗ ಅವಳೊಂದು ಬಾಳಂತ ಕಷಾಯ ಅಂತ ಅಂದ್ಬಿಟ್ಟು ಕಷಾಯ ಕುಡಿತಾ ಇದ್ದಾಳೆ. ಆ ಕಷಾಯನ ನಾನು ನಿಮ್ಗೆ ನೆಕ್ಸ್ಟ್ ತೋರಿಸ್ತೀನಿ ವಿಡಿಯೋದಲ್ಲಿ. ಅದು ಒಂದು ಬಾಟಲ್ ತಗೊಂಡಿದ್ದೀವಿ, ಅದನ್ನ ಇವಾಗ ಅದು ಕಂಟಿನ್ಯೂ ಮಾಡ್ತಾ ಇದ್ದಾಳೆ. ತುಂಬಾ ಒಳ್ಳೇದು ಅಂತ ಹೇಳ್ತಾರೆ ಅದು ಕೂಡ ಬಾಳಂತ ಕಷಾಯ. ಸೊ ಅದನ್ನ ಕುಡಿತಾ ಇದ್ದಾಳೆ. ಹಾಗೆ ಅವಳಿಗೆ ಓಟ್ಸ್ ಆಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಕೊಟ್ಟು ನನ್ಗೆ ಕೂಡ ಏನೋ ಒಂದ್ ಸ್ವಲ್ಪ ಎನರ್ಜಿನೇ ಲಾಸ್ ಆಗಿದೆ ಅಂತ ಅನ್ನಿಸ್ತಾ ಇತ್ತು. ನಮ್ಮ ಮಗು ಇವತ್ತು ಮೂರುವರೆ ಗಂಟೆಗೆನೆ ಎದ್ದಿದ್ದ, ಅವನು ಮಲ್ಕೊಂಡ, ಬಟ್ ನನ್ಗೆ ಸ್ವಲ್ಪನೂ ನಿದ್ದೆ ಬರ್ಲಿಲ್ಲ. ಹಾಗಾಗಿ ಬಿಸಿ ಜ್ಯೂಸ್ ಮಾಡ್ಕೊಂಡು ಹಾಗೆ ಒಂದು ಆರೆಂಜ್ ಕೂಡ ಕಟ್ ಮಾಡಿ ನನ್ನ ವಿಡಿಯೋನೇ ನಾನು ನನ್ ನಮ್ ಟಿವಿನಲ್ಲಿ ಹಾಕ್ಬಿಟ್ಟು ನೋಡ್ತಾ ಇದ್ದೆ, ಹೇಗ್ ಕಾಣಿಸುತ್ತೆ ಟಿವಿನಲ್ಲಿ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಹಾಗೆ ಇವತ್ತು ಮಧ್ಯಾಹ್ನಕ್ಕೆ ನಮ್ಗೆ ಅಡಿಗೆಗೆ ಅಮ್ಮ ಮೀನ್ ಸಾರು ಮಾಡಿದ್ರು, ಡಿಸ್ಕೋ ಮೀನಿನ ಸಾರು ಮಾಡಿದ್ರು, ಕುಚ್ಚಲಕ್ಕಿ ಅನ್ನ ಜೊತೆಗೆ ಸಖತ್ತಾಗಿತ್ತಾಯ್ತಾ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Take care, bye.